ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ Shenga holige ಹೆಂಗೆ ಮಾಡೋದು ಅಂತೇಳಿ. ತುಂಬ ಅಂದರೆ ತುಂಬ ಸಿಂಪಲ್ಲು, ತುಂಬ ರುಚಿಯಾಗಿರ್ತವೆ. ನಿಮ್ಗೆ ಗೊತ್ತೈತೆ Shenga holige ಎಷ್ಟು ರುಚಿಯಾಗಿರ್ತವೆ ಅಂತೇಳಿ. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಕೆಲವರು ಕೇಳಿದರು, ಹಾಗಾಗಿ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಇದು ತುಂಬ ಸುಲಭವಾಗಿದೆ, ಯಾರು ಬೇಕಾದರೂ ಮಾಡ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಒಂದು ಅರ್ಧ ಕಪ್ಪಷ್ಟು ಹಿಟ್ಟನ್ನು ತೊಗೋಬೇಕಿತ್ತು, ಆದರೆ ನಾನು ಒಂದು ಕಪ್ ತೊಗೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಪೂರಿಗೂ ಬೇಕಾಗಿತ್ತು. ಇಲ್ಲಿ ನಾನು ಹೇಳಿರೋ ಅಳತೆಗೆ ನೀವು ಅರ್ಧ ಕಪ್ ಮೈದಾ ಹಿಟ್ಟನ್ನು ತೊಗೊಂಡ್ರೆ ಸಾಕಾಗುತ್ತೆ. ಯಾವ ಕಪ್ ಅಂತೇಳಿ ತೋರಿಸ್ತೀನಿ ಮುಂದೆ. ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಚಿಮುಕ್ಸ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ನೀವು ತುಂಬ ತೆಳ್ಳಗಿರಬಾರ್ದು, ಸ್ವಲ್ಪ ಗಟ್ಟಿಗಿರಬೇಕು. ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಒಂದು ಅದಕ್ಕೆ, ಆ ಒಂದು ಇದಕ್ಕೂ ಇದ್ದರೆ ಸಾಕು. ನಾನು ನಿಮಗೆ ತೋರಿಸ್ತೀನಿ ತಡ್ರಿ ಇವಾಗ ಯಾವ ಒಂದು ಇದಕ್ಕಿರಬೇಕು ಅಂತೇಳಿ. ಅಷ್ಟಿದ್ರೆ ಆಯ್ತು ಅಷ್ಟೇ. ತೀರಾ ತೆಳ್ಳಗೂ ಇರಬಾರ್ದು, ತೀರಾ ತೀರಾ ಗಟ್ಟಿಗೆ ಬೇಡ, ಒಂದು ಹಂತಕ್ಕೆ ಮೃದುವಾಗಿರಬೇಕು. ಈಗ ನೋಡಿ ನನಗೆ ತೋರಿಸ್ತೀನಿ ಯಾವೊಂದು ಹದಕ್ಕಿರಬೇಕು ಅಂತೇಳಿ. ಅಷ್ಟಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ ಇದಕ್ಕೆ. ನೋಡಿ ತೋರಿಸ್ತೀನಿ ನೋಡಿರಿ ಇವಾಗ. ಇಷ್ಟು ನೋಡಿ, ಇಷ್ಟು ಸ್ಮೂತ್ ಇದ್ದರೆ ಸಾಕು ಈ ಥರ. ಇದನ್ನೇನು ಮಾಡಬೇಕಪ್ಪ ಅಂತ ನಾನೀಗ ಕಲಸಿದ್ದೀನ. ಇದಕ್ಕೊಂದು ಪಾತ್ರೆ ದಬ್ಬಾಕಿಡ್ತೀನಿ. ಇದೇನು ಬೇಕಂದ್ರೆ ನೆನೆಸ್ ನೆನೆಸಿಡಬೇಕು ಒಂದು ಗಂಟೆ ಅಂತ ಏನಿಲ್ಲ, ಆವಾಗಲೇ ಕಲಸಿ ಆವಾಗಲೇ ಮಾಡ್ಬೋದು. ನಾನಿಲ್ಲಿ ಮೊದಲೇ ಕಲಸಿಟ್ಟಿದ್ದೀನಿ. ಈಗ ಶೇಂಗಾ ಹುರ್ಕೋಬೇಕು ಅಂತೇಳಿ ಈಗ ನಾನೀಗ ಶೇಂಗಾನ ಹುರ್ ಹುರ್ಕೋತಾ ಇದ್ದೀನಿ. ಎಷ್ಟು ಶೇಂಗಾ ತೊಗೊಂಡಿದ್ದೀನಪ್ಪ ಅಂತಂದರೆ ಒಂದು ಕಪ್ಪಲ್ಲೇ ಒಂದು ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಅಲ್ಲ, ಒಂದು ಕಪ್ಪೇನೆ, ಹತ್ತತ್ರ ಒಂದು ಕಪ್ಪೆ. ಹ್ಞೂ ಅದರಲ್ಲಿ ಮುಕ್ಕಾಲು ಕಪ್ ಅಂತ ಯಾಕಂದೆ ಅಂದರೆ ಹುರಿದ ಮೇಲೆ ಒಂದು ತಿಂದು ತಿಂದು ಮುಕ್ಕಾಲು ಕಪ್ ಬಂದಿದ್ವಿ ಶೇಂಗಾ ಬೀಜ. ಅದಕ್ಕೆ ಇದನ್ನು ನೀಟಾಗಿ ಸಿಮ್ಮಲ್ಲೇ ಹುರ್ಕೋಬೇಕು, ಜಾಸ್ತಿ ಉರಿ ಉಟ್ಕೊಂಡು ಹುರ್ಕೋಬಾರ್ದು. ನಾನು ಹೇಳ್ತಾ ಇದ್ದೀನಿ ನೋಡಿ, ಸಿಮ್ಮಲ್ಲೇ ಸಣ್ಣ ಉರಿನಲ್ಲಿ ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆ ಎರಡಕ್ಕೆ ಮೂರಕ್ಕೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಕೈ ಆಡಿಸ್ತಾ ಹುರ್ಕೋಬೇಕು. ಇಲ್ಲ ಅಂತಂದರೆ ಜೋರು ಉರಿ ಇಟ್ಬಿಟ್ರೆ ಮ್ಯಾಲೆ ಮೇಲೆ ಬೇಯ್ತವೆ, ಒಳಗಡೆ ಹಂಗೆ ಹಸ್ಕಸ್ಕಾಗಿರ್ತವೆ, ಹೋಳಿಗೆ ಚೆನ್ನಾಗಿ ಬರೋಲ್ಲ. ಇವು ಶೇಂಗಾ ಬೀಜ ಚೆನ್ನಾಗಿ ಬೆಂದ್ರಷ್ಟೇ ತುಂಬ ರುಚಿಯಾಗಿ ಬರ್ತವೆ. ಇವು ಹೆಂಗೆ ಸ್ವಲ್ಪ ಈಗ ಪಾತ್ರೆಯಲ್ಲಿ ಬಾಣಲೆಯಲ್ಲಿ ಹುರಿಬೇಕಾದ್ರೆ ಕಪ್ಪಾಗೆ ಆಗ್ತವೆ. ಆಮೇಲೆ ಒಂದು ಮೂರು ಚಮಚದಷ್ಟು ನಾನು ಎಳ್ಳು ಕೂಡ ಹಾಕ್ಕೊಂಡು ಅದೇ ಬೆಚ್ಚಗಿರೋ ಇದು ಬಿಸಿರೋ ಬಾಣಲೆಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಚಿಟಪಟ ಅನ್ನೋವರೆಗೂ ಹುರ್ಕೊಂಡಿದ್ದೀನಿ. ಶೇಂಗಾ ಬೀಜಗಳು ಅದು ತಾನಾಗೆ ತಾನು ಸಿಪ್ಪೆ ಬಿಡ್ತವೆ, ನೀವು ಸಿಮ್ಮಲ್ಲಿ ಹುರಿದಾಗ ಅಲ್ಲಿವರೆಗೂ ಹುರ್ಕೋತಿರ್ಬೇಕು, ಆಯಿತಾ. ಸ್ವಲ್ಪ ಕಪ್ಪಾಗ್ತವೆ, ಯಾಕಂದರೆ ನಾವು ಬಾಣಲೆಯಲ್ಲಿ ಹುರಿತೀವಲ್ಲ ಅದಕ್ಕೆ. ಮರಳಲ್ಲಿ ಹುರಿದ್ರೆ ಸ್ವಲ್ಪ ಕಪ್ಪಾಗಲ್ಲ, ಮರಳೆಲ್ಲ ಎಲ್ಲಿ ತರಕ್ಕೆ ಹೋಗ್ತೀರಾ, ಅದಕ್ಕೇನೆ ಹುರ್ಕೊಳ್ಳಿ, ಏನು ತೊಂದರೆ ಇಲ್ಲ, ಅದೇನು ಇದಾಗೋದಿಲ್ಲ. ನಿಮಗೆ ಸಿಪ್ಪೆ ಬೇಕು ಅಂದರೆ ತೆಗಿಬೋದು, ಬೇಡ ಅಂತಂದರೆ ಹಾಗೆ ಕೂಡ ಬಳಸ್ಬೋದು. ಸಿಪ್ಪೆ ಇದ್ದರೆ ಒಳ್ಳೇದು ಆರೋಗ್ಯಕ್ಕೆ. ಆದರೆ ನಾನಿಲ್ಲಿ ಸ್ವಲ್ಪ ಸಿಪ್ಪೆ ತೆಗೆದಿದ್ದೀನಿ, ದೊಡ್ಡ ದೊಡ್ಡ ಸಿಪ್ಪೆ ತಗೊಂಡು ಹಾಕೋತಾ ಇದ್ದೀನಿ ನೋಡಿ. ಮುಕ್ಕಾಲು ಕಪ್ಪು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಅವು ಚೆನ್ನಾಗಿ ಹುರಿದಿತ್ತು ಅಂತೇಳಿ ಹಂಗೆ ತಿಂದ್ಬಿಟ್ಟೆ ನಾನು. ಅದಕ್ಕೆ ಮುಕ್ಕಾಲು ಕಪ್ ಅಂತಲೇ ಅಳತೆ ತೊಗೊಳ್ಳಿ, ಅಥವಾ ಒಂದು ಕಪ್ ಆದರೂ ತೊಗೊಳ್ರಿ. ನಾನಿಲ್ಲಿ ಶೇಂಗಾ ಬೀಜನ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಹಾಗೆ ಹುರಿದಿಟ್ಕೊಂಡಿರೋಂಥ ಎಳ್ಳುಗಳು ಎಳ್ಳನ್ನು ಹಾಕೋತಾ ಇದ್ದೀನಿ. ಜೊತೆಗೆ ಇಲ್ಲಿ ನಾನು ಇಲ್ಲಿ ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ.
ನೀವು ತಗೊಳ್ಳೋ ಒಂದು ಕಪ್ ಶೇಂಗಾ ಬೀಜ ತೊಗೊಂಡ್ರೆ ಅರ್ಧ ಕಪ್ ಬೆಲ್ಲ ತೊಗೊಳ್ರಿ, ಚೆನ್ನಾಗಿರುತ್ತೆ. ಸಿಹಿ ಮುಂದಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ಸಿಹಿ ಸಪ್ಪಗೆ ಬೇಕು ನಮಗೆ ಅಂದರೆ ಒಂದು ಅರ್ಧ ಕಪ್ಕಿಂತ ಸ್ವಲ್ಪ ಕಡಿಮೆ ತೊಗೊಳ್ರಿ. ಕುಟ್ಟಿಬಿಟ್ಟು ತಗೋತಾ ಇದ್ದೀನಿ ನಾನಿಲ್ಲಿ ನೋಡಿ. ಇದು ಸ್ವಲ್ಪ ಅರ್ಧ ಕಪ್ಗಿಂತ ಜಾಸ್ತಿ ಐತೆ, ಅದಕ್ಕೆ ನಾನು ಏನು ಮಾಡ್ತೀನಿ, ಅರ್ಧ ಕಪ್ನಷ್ಟು ತೊಗೊಂಡು ಸ್ವಲ್ಪ ಉಳಿಸ್ತೀನಿ ಇದನ್ನು. ಅಷ್ಟು ಉಳಿಸ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ಏಲಕ್ಕಿ ಕಾಳನ್ನು ಕೂಡ ಅದನ್ನ ಸುಲಿದು, ಎಲೆ ಸಿಪ್ಪೆ ಸುಲಿದು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸಿ ನೆಕ್ಸ್ಟ್ ಮಿಕ್ಸಿಯಲ್ಲಿ ರುಬ್ಕೊಳ್ಳೋದೇ ಒಂದಿರೋದು ನೋಡಿ. ನಾನು off and on off and on ಮಾಡಿ ರುಬ್ಕೋಬೇಕು, ಹಂಗೆ ಹಾಕಿ ಬಿಡೋಂಗಿಲ್ಲ ನೋಡಿ ಈ ಥರ. ಯಾಕಂದರೆ ಫುಲ್ ನುಣ್ಣಗಾಗ್ಬಿಟ್ರೆ ಎಣ್ಣೆ ಬಿಟ್ಕೊಂಡು ಫುಲ್ಲು ಉಂಡೆ ಉಂಡೆ ಆದಂಗೆ ಆಗಿಬಿಡುತ್ತೆ, ಅದು ಮಾಡೋಕ್ಕಷ್ಟು ಸರಿಯಾಗೋದಿಲ್ಲ. ಹಾಗಾಗಿ ಇದು ತರಿತರಿಯಾಗೇ ಇರಬೇಕು, ದೊರ್ಗ ಬರ್ಗ ಅಂತೀವಲ್ಲ ಆ ಥರ ಇರಬೇಕು. ಆವಾಗ ಹೋಳಿಗೆ ಅವು ತಿಂತಾ ಇರ್ಬೇಕಾದ್ರೆ ಒಂದೊಂದು ಶೇಂಗಾ ಬೀಜಗಳು ಅಲ್ಲಿಗೆ ಸಿಗ್ಬೇಕು ಅವು, ಆವಾಗಲೇ ಅದ್ರ ರುಚಿ ಚೆನ್ನಾಗಿರುತ್ತೆ, ಆಯಿತಾ. ನೋಡಿ ನಾನು ಈ ಥರ ಮಾಡಿಕೊಂಡು ದೊರ್ಗ ಬರ್ಗ ರುಬ್ಬಿಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಈ ಥರದ್ದೊಂದು ಇದ್ದಿದ್ದರೆ, ಇಲ್ಲ ಅಂತಂದರೆ ನೀವು ಇವು ಜಾಲರಿ ಇರ್ತಾವಲ್ಲ ಹೋಳಿಗೆ ಕರಿಯೋ ಪಕೋಡ ಕರಿಯೋವು, ತಂತಿವು ಬರ್ತಾವಲ್ಲ ಸುತ್ತ ತಂತಿ ಸುತ್ತಿರ್ತಾರಲ್ಲ, ಅದ್ರಲ್ಲಿ ಮಾಡಿಕೊಂಡ್ರೆ ನಿಮ್ಗೆ ಈಸಿಯಾಗಿ ದೊಡ್ಡ ದೊಡ್ಡ ಏನಾರ ಎರಡು ಬೇಳೆ ಹಂಗೆ ಉಳ್ಕೊಂಡಿರೋವು ನಿಮ್ಗೆ ಈಸಿಯಾಗಿ ತಗೋಬೋದು. ಎರಡು ಎರಡು ಬೇಳೆ ಆಗಿರೋ ಮಾತ್ರ ತಗೊಳ್ರಿ, ನಾವು ನಾಲ್ಕಕ್ಕೆ ಹೋಳಾಗಿದ್ರೆ ಏನು ತೊಂದರೆ ಇಲ್ಲ, ಅವು ಚೆನ್ನಾಗೇ ಇರ್ತವೆ. ಬಾಯಿಗೆ ತಿನ್ಬೇಕಾದ್ರೆ ಒಂದೊಂದು ಅಲ್ಲಿಗೆ ಸಿಕ್ಕರೆ ಅವಂಥ ರುಚಿ ಕೊಡ್ತವೆ. ತೀರಾ ದೊಡ್ಡವಿದ್ದರೆ ಹೋಳಿಗೆ ಉಜ್ಬೇಕಾದ್ರೆ ಹರಿತವೆ ಅಂತೇಳಿ ಒಂದು ತಗೋಬೇಕಷ್ಟೇ. ನಿಮಗೆ ತೋರಿಸ್ತೀನಿ ತಡ್ರಿ ಹೆಂಗೆ ಹೆಂಗಿರಬೇಕು ಅಂತೇಳಿ. ತಿನ್ಬೇಕು ಶೀತದ ಗಾಲಕ್ಕಿಂತ ಎಳ್ಳು ಶೇಂಗಾ ಇವೆಲ್ಲ ನೋಡಿ. ಇಂಥವನ್ನ ದೊಡ್ಡ ದೊಡ್ಡ ತಗೊಂಡು ಬೇಕಾದ್ರೆ ಹಂಗೆ ಬಾಯಾಗ ಹಾಕ್ಯಳ್ರಿ, ಇಲ್ಲ ಅಂತಂದರೆ ಇನ್ನೊಂದು ಸಲ ಮಿಕ್ಸಿಗೆ ಹಾಕಿ ಗರ್ರ ಅನ್ನಿಸ್ರಿ ಅಷ್ಟೇ. ಈ ಒಂದು ಅದಕ್ಕಿರಬೇಕು ನೋಡಿ, ಈ ಒಂದು ಅದಕ್ಕಿದ್ರೆ ಚೆನ್ನಾಗಿ ಬರ್ತವೆ ಹೋಳಿಗೆ. ಈಗ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ ಟೀ ಕುಡಿಯೋ ಕಪ್ಪಲ್ಲಿ ಒಂದು ಕಪ್ನಷ್ಟು ನೀರನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಬಳಸೋದು ಎರಡೇ ಎರಡು ಚಮಚ ಚಮಚದಷ್ಟು ನೀರು. ಎರಡು ಚಮಚ ಅಂದರೆ ಎರಡು ಚಮಚನೇ ಬಿಸಿ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೆ ಒಂದು ಅರ್ಧ ಒಂದು ಟೀ ಕಪ್ ಬ ಮಾಡ್ಕೊತಾ ಇದ್ದೀನಿ. ಮತ್ತು ಅಂದ್ಕೊಳ್ಳೋಕೆ ಹೋಗ್ಬೇಡ್ರಿ, ಈ ಎರಡು ಒಂದು ಅರ್ಧ ಕಪ್ ನೀರಿಗೆ ಒಂದು ಅಂಡೆದಂಥ ಪಾತ್ರೆ ತಗೊಂಡಿಯಲ್ಲ ಅಂತ. ಸದ್ಯಕ್ಕೆ ಅದೇ ಸಿಕ್ಕಿದ್ದು, ಅದಕ್ಕೆ ತಗೊಂಡೆ. ಇಲ್ಲಿ ನೋಡಿ ಎರಡೇ ಎರಡು ಚಮಚ ಹಾಕೋತಾ ಇದ್ದೀನಿ ನೀರು. ಜಾಸ್ತಿ ಹಾಕೊಂಡ್ಬಿಟ್ರೆ ಫುಲ್ಲು ಅಳಕಾದಂಗೆ ಆಗ್ಬಿಡುತ್ತೆ, ಅದು ಸೆಟ್ಟಾಗಲ್ಲ ಆಮೇಲೆ. ಎರಡೇ ಎರಡು ಚಮಚ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಎರಡೂವರೆ ಹಾಕ್ಕೊಳ್ರಿ, ಏನು ತೊಂದರೆ ಇಲ್ಲ. ಒಂದು ಪಕ್ಷ ಏನಾದ್ರು ಅತ್ತಿತ್ತಾಗಿ ಜಾಸ್ತಿ ನೀರಾಯಿತು ಅಂತಂದರೆ ಒಂದು ಅರ್ಧ ಗಂಟೆ ಬಿಟ್ಟರೆ ಅದು ತಾನಾಗೆ ಗಾಳಿ ಗಟ್ಟಿಗಾಗುತ್ತೆ, ಅದು ಏನು ತೊಂದರೆ ಇಲ್ಲ. ಒಟ್ಟು ಹೇಳ್ತಿರೋದು ನಿಮಗೆ, ಆಯಿತಾ. ಇದು ನೀಟಾಗಿ ಹಿಂಗೆ ಕಲಸ್ಕೊಂಡು ಬರ್ರಿ ಇದನ್ನ. ಆ ನೀರಿನ ಅಂಶ ಎಲ್ಲ ಅದಕ್ಕೆ ಹಿಡಿಯೋ ಥರ ಕಲಸಿ ಈ ಥರ ಎಲ್ಲ ಮಿದ್ಕೊಂಬರ್ರಿ ಹಿಂಗೆ. ಅದೇ ನನ್ನ ಮನೇಲಿ ಹೆಂಗೆ ಮಾತಾಡ್ತಾರೆ ಹಂಗೆ ಮಾತಾಡ್ತಿದ್ದೀನಿ, ಏನಾದರೂ ತಪ್ಪು ಗಿಪ್ಪು ಇದ್ದರೆ ಹೊಟ್ಟೆಗೆ ಹಾಕೊಳ್ರಿ. ನೀಟಾಗಿ ಈ ಥರ ಮಾಡ್ಕೊಬರ್ರಿ ಎಲ್ಲ. ಇದನ್ನು ಮಾಡಿಬಿಟ್ಟು ಆ ನೀರನ್ನ ಎಲ್ಲ ಕಡೆಯೂ ನೀರಿನ ಅಂಶ ಇಟ್ಕೋಬೇಕು, ಅದು ಉಂಡೆ ಕಟ್ಕೋಬೇಕು. ಇವಾಗ ಇದನ್ನು ಹಂಗೆ ಪುಡಿನೂ ಹಾಕಿ ಕ ನಾವು ಹೋಳಿಗೆ ಮಾಡ್ಬೋದು. ಆದರೆ ಏನಪ್ಪ ಅಂತಂದರೆ ಅದು ಹೊಸೊಬ್ರಿಗೆ ಕಷ್ಟ ಆಗುತ್ತೆ. ನಾನು ಹೊಸೊಬ್ಬರಿಗೆ ಅಂತಲೇ ಪರ್ಟಿಕ್ಯುಲರಾಗಿ ತೋರಿಸ್ತಿರೋದ್ರಿಂದ ನಾನು ಈಸಿಯಾಗಿರೋ ಮೆಥಡನ್ನು ತೋರಿಸ್ತಾ ಇದ್ದೀನಿ, ಆಯಿತಾ. ನೋಡಿ ಇದನ್ನೇನು ಮಾಡ್ತೀನಿ, ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಮಾಡಿಟ್ಕೊಂಡು ಬನ್ನಿ. ಇಲ್ಲಿ ಮುಕ್ಕಾಲು ಕಪ್ಪು ಮುಕ್ಕಾಲು ಕಪ್ ಶೇಂಗಾದಲ್ಲಿ ಐದು ಹೋಳಿಗೆಗಳನ್ನು ಮಾಡಿದ್ದೀನಿ ನಾನು.
ನೋಡಿ ಈ ಸೈಜ್ಗೆ ನಿಮ್ಗೆ ಇನ್ನೂ ಚಿಕ್ಕವು ಬೇಕಂತಂದರೆ ಇನ್ನೂ ಚಿಕ್ಕವು ಬೇಕಾದ್ರೆ ಮಾಡ್ಕೊಳ್ರಿ. ನಾವು ಇಲ್ಲಿ ಎಷ್ಟು ಶೇಂಗಾ ಉಂಡೆ ಎಷ್ಟಿರುತ್ತೋ ಅದರದಲ್ಲಿ ಅದರಲ್ಲಿ ಅರ್ಧ ಭಾಗ ಕಣಕ ತಗೋಬೇಕಾಗತ್ತೆ, ಮೈದಾ ಹಿಟ್ಟಿನ ಕಣಕನ. ಕೆಲವರು ಹೇಳ್ಬೋದು ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತೇಳಿ ಅಂತ. ಏನು ಅಪರೂಪಕ್ಕೆ ಒಂದು ಸಲ ತಿಂದರೆ ಏನಾಗಲ್ಲ. ನಾವೇನು ಹೊತ್ತು ಮುಣುಗು ಇಪ್ಪತ್ನಾಲ್ಕು ಗಂಟೆ ಹೊರಗೆ ಹೊರಗೆ ತಿನ್ನೋವೆಲ್ಲ ಮುಕ್ಕಾಲು ಭಾಗ ಮೈದಾನೇ ಆಗಿರ್ತಾವಲ್ಲ, ನಮಗೆ ಅಲ್ಲಿ ಎಚ್ಚರ ಬರಲ್ಲ. ನಮಗೆ ಮನೆಗಳ ಏನಾರ ಮೈದಾ ತಿನ್ಬೇಕಂದ್ರೆ ನಮಗೆ ಹಂಗೆ ಎದ್ದು ಬಿಡುತ್ತೆ ಆರೋಗ್ಯದ ಬಗ್ಗೆ ಕಾಳಜಿ. ಬೇಜಾರಾಗ್ಬಿಟ್ರಿ, ಒಟ್ಟು ಹೇಳಿದ್ದು ಹೊರಗಡೆ ತಿನ್ನೋ ಅಂಥ ಮುಕ್ಕಾಲು ಭಾಗ ಐಟಮ್ಸ್ ಮೈದಾದಿಂದನೇ ಮಾಡಿರ್ತಾರೆ. ಮನೇಲಿ ಅಚ್ಚುಕಟ್ಟಾಗಿ ಯಾವಾಗ ಒಂದು ಸತಿ ಯಾವಾಗ ವರ್ಷಕ್ಕೆ ಒಂದು ಸತಿ ಮಾಡ್ಕೊಂಡು ತಿನ್ನೋದ್ರಿಂದ ಏನೂ ತೊಂದರೆ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಇದಕ್ಕೆ ಮೈದಾ ಹಿಟ್ಟೇ ಚೆನ್ನಾಗಿ, ಮತ್ತು ಗೋಧಿ ಹಿಟ್ಟು ಅಷ್ಟು ರುಚಿ ಕೊಡೋಲ್ಲ, ಅದಕ್ಕೆ ಹೇಳಿದೆ. ನೋಡಿ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದ್ರೆ, ಅದು ಶೇಂಗಾ ಉಂಡೆ ಎಷ್ಟೈತೆ ಅದರಲ್ಲಿ ಅರ್ಧ ಅರ್ಧದಷ್ಟು ಕಣಕ ತಗೊಂಡು ಉಜ್ಜೋದು ಉಜ್ಜುತ್ತೀನಿ ಇವಾಗ. ಅದು ಉಜ್ಜೋದು ಹೆಂಗೆ ಅಂತಲೂ ಕೂಡ ತೋರಿಸ್ತೀನಿ, ನೋಡ್ಕೊಳ್ರಿ. ನೋಡಿ ಇಷ್ಟು ತಗೊಂಡಿದ್ದೀನಿ ಮೈದಾ ಹಿಟ್ಟು. ಕೆಲವರು ಚಿರೋಟಿ ರವೆನೂ ಹಾಕೋತಾರೆ ಸ್ವಲ್ಪ, ಆಮೇಲೆ ಗೋಧಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋತಾರೆ. ನಾನು ಅದೆಲ್ಲ ಏನು ಬೇಡ, ನಿಮ್ಗೆ ಹೊಸೊಬ್ಬರು ಮತ್ತು ಮಾಡ್ತಿದ್ರೆ ಎಷ್ಟೆಷ್ಟು ಹಾಕೋಬೇಕು ಅಂತ ಗೊತ್ತಾಗಲ್ಲ. ಆಮೇಲೆ ಅದೇನೇ ಅದು ಅಂದಾಗ ಅದಕ್ಕೆ ಮಾಸ ನಂಗೆ ಆಗ್ಬಿಡುತ್ತೆ, ನಿಮ್ಗೆ ಏನಾರು ಕೆಟ್ಟೋಗ್ಬಿಟ್ರೆ. ಅದಕ್ಕೇ ನಾನು ಬರೀ ಮೈದಾ ತೊಗೊಂಡಿದ್ದೀನಿ. ಬರೀ ಮೈದಾದಾಗೂ ಚೆನ್ನಾಗಿ ಬರ್ತವೆ, ಏನು ಚಿರೋಟಿ ರವೆ ಇದೆಲ್ಲ ಹಾಕಲೇಬೇಕು ಅಂತೇನಿಲ್ಲ. ಇದು ಬರೀ ಮೈದಾನೂ ಕೂಡ ಚೆನ್ನಾಗೇ ಬರ್ತವೆ. ಒಂದಿಷ್ಟಾಗಲೇ ಉಜ್ಕೊಂಡು ಅದನ್ನ ಶೇಂಗಾ ಉಂಡೆ ಇಕ್ಕೊಂಡು ಇದಕ್ಕೆ ನೀಟಾಗಿ ಮಡಿಸ್ಕೊಂಬರ್ರಿ. ಹಿಂಗೆ ಡಿಸೈನಾಗೆ ಮಡಿಸ್ಬೇಕು ಅಂತೇನಿಲ್ಲ, ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ. ಒಟ್ಟು ಏನಪ್ಪ ಅಂದರೆ ಅದನ್ನ ಅಷ್ಟು ಕವರ್ ಮಾಡ್ಬೇಕು ಅಷ್ಟೇ. ಕವರ್ ಮಾಡಿ ಎಕ್ಸ್ಟ್ರಾ ಬಂದಿರೋ ಆ ಕಣಕನ ಕಿತ್ತು ಆ ಕಡೆ ಇಡ್ರಿ ಒತ್ತಟ್ಟಿಗೆ ಸ್ವಲ್ಪ. ಇನ್ನೊಂದು ನೆಕ್ಸ್ಟ್ ಮಾಡ್ಬೇಕಾದ್ರೆ ಅದನ್ನೇ ಬೇಕು, ಅದನ್ನೇ ತಗೊಂಡು ಮಾಡ್ಕೊಂಡ್ರೆ ಆಗುತ್ತೆ. ಈ ಥರ ಎಲ್ಲೂ ಕೂಡ ಗ್ಯಾಪ್ ಇಲ್ದಂಗೆ ನೀಟಾಗಿ ಕವರ್ ಮಾಡ್ಕೊಳ್ರಿ. ಕವರ್ ಮಾಡ್ಕೊಂಡು ಚಪಾತಿ ಹೆಂಗೆ ಉಜ್ತೀರ ಹಂಗೆ ಉಜ್ಕೆ ಬರ್ರಿ ಅಷ್ಟೆ. ಇದೇನು ಬೇಳಿಗೆ ಬೇಳೆ ಹೋಳಿಗೆ ಅಷ್ಟು ಕಷ್ಟ ಅಲ್ಲ ಇದು, ಭಾರಿ ಸುಲಭಕ್ಕೆ ಮಾಡಿಬಿಡ್ತಾರೆ. ಇದು ನಾನು ಒಂದು ಗಂಟೆಲೇ ಮಾಡಿದ್ದೀನಿ ಇದು ಅಷ್ಟೊಂದು. ಹಂಗೆ ನೀಟಾಗಿ ಉಜ್ಕೆ ಬರ್ರಿ. ನೋಡಿ ಇದು ಅರ್ಗು, ಅರ್ಗು ಅಂದರೆ ಸೈಡಲ್ಲಿ ಇರ್ತೀವಲ್ಲ, ಎಲ್ಲ ಕಡೆಗೂ ಅದು ಶೇಂಗಾ ಉಂಡೆ ಸ್ಪ್ರೆಡ್ ಆಗ್ಬೇಕು. ಶೇಂಗಾ ಎಳ್ಳು ಹಾಕಿರ್ತೀವಲ್ಲ ಭಾರಿ ರುಚಿ. ಮತ್ತು ಎಳ್ಳು ಯಾಕೆ ಹಾಕಿದ್ರಿ ಅಂದ್ಕೊಂಡ್ಬಿಟ್ರಿ, ಎಳ್ಳು ಹಾಕೋದ್ರಿಂದ ರುಚಿ ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ಹಂಗಾಗಿ ಹಾಕ್ತಿರೋದಷ್ಟೇ. ನಾವು ತೀರಾ ತೆಳ್ಳಗೆ ಏನು ಬೇಡ, ಒಂದು ಮೀಡಿಯಮ್ ಒಂದು ಇದಕ್ಕೆ ಉಜ್ಕೊಳ್ರಿ ಹಂಗೆ ನೀಟಾಗಿ. ಹಂಚನ್ನು ಕಾಯ್ಸೋಕೆ ಇಟ್ಟಿರ್ಬೇಕು ಹಿಂಗೆ ಉಚ್ಕೆ ಅಂತ ಉಚ್ಕೆ ಅಂತ ಹಂಚನ್ನು ಕಾಯಕ್ಕಿಟ್ಟಿರಿ. ಸಿಮ್ಮಿನ ಸ್ವಲ್ಪ ಜಾಸ್ತಿ ಉರಿನಲ್ಲಿ ಬೇಯಿಸ್ಕೋಬೇಕಾಗತ್ತೆ ಇದನ್ನು. ಹೈ ಫ್ಲೇಮಲ್ಲಿ ಬೇಯಿಸ್ಬಾರ್ದು. ಹೈ ಫ್ಲೇಮಲ್ಲಿ ಬೇಯಿಸ್ಬಿಟ್ರೆ ಹಂಚು ಕಾದು ಬೆಲ್ಲ ಬೇರೆ ಹಾಕಿರ್ತೀವಲ್ಲ, ಜಿನಿಗಿ ಹಂಚೆ ತಿಂದ್ಬಿಡ್ತತೆ ಹೋಳಿಗೆನ. ಅದಕ್ಕೆ ಹಂಚು ಕಾದಿರಬೇಕು. ಕಾದ್ಮೇಲೆ ಸಿಮ್ಗಿನ ಸ್ವಲ್ಪ ಜಾಸ್ತಿ ಉರಿ ಇಟ್ಬಿಟ್ಟು ಬೇಯಿಸ್ಕೋಬೇಕಾಗತ್ತೆ ಇವನ್ನೆಲ್ಲ. ಹಾಕ್ಕೊಳ್ರಿ. ಹಿಂಗೆ ಹಾಕಿದ ಮೇಲೆ ನೀವು ಕೆಳಗಡೆದು ಇದು ಕಬ್ಬಿಣದ ಹಂಚು ಆಗಿದ್ದರೆ, ಕಬ್ಬಿಣದ ಹಂಚಲ್ಲಿ ಬೇಯಿಸ್ತಾ ಇದ್ದೀರಾ ಅಂತಂದರೆ ಸ್ವಲ್ಪ ನೋಡ್ಬೇಕು, ಏನಾರ ಹಂಚಿ ಇಟ್ಕೊಂಡಿತ್ತ ಇಲ್ಲ ಅಂತೇಳಿ. ಯಾಕಂದರೆ ಅದಕ್ಕೆ ಬೆಲ್ಲ ಹಾಕಿರೋದ್ರಿಂದ ಕಬ್ಬಿಣ ಬೇಗ ಕಾದಿರುತ್ತಲ್ವ, ಮತ್ತು ಕೆಳಗಡೆನೇ ಸೀದ್ಬಿಡುತ್ತೆ, ಅದಕ್ಕೆ ಅಂಟ್ ಅಂಟ್ರಿಸ್ಕೊಂಡ್ಬಿಡುತ್ತೆ. ಹಂಗಾಗಿ ಅದು ಅಂಟಿತ ಇಲ್ಲ ಅಂತ ಸ್ವಲ್ಪ ಹಿಂಗೆ ಕೆಳಗಡೆ ಎಲ್ಲ ಸುಚ್ಕ ಹಾಕಿ ನೋಡ್ಕೋಬೇಕು ನೀವು.
ಆಮೇಲೆ ಎರಡೂ ಕಡೆ ನೀಟಾಗಿ ಸೈಡ್ಗಳೆಲ್ಲ ಚೆನ್ನಾಗಿ ಬೇಯೋ ಥರ ಬೇಯಿಸ್ಕೊಬರ್ರಿ. ಏನು ಇವನ್ನ ಒಂದು ತಿಂಗಳು ಒಂದೂವರೆ ತಿಂಗಳು ಇಟ್ಟರು ಏನೂ ಆಗೋಲ್ಲ. ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಒಂದೂವರೆ ತಿಂಗಳು ಇಟ್ಕೊಂಡು ತಿಂದರೂ ಏನಾಗಲ್ಲ, ಚೆನ್ನಾಗಿರ್ತವೆ. ಭಾಳ ಅಂದರೆ ಭಾಳ ಚೆನ್ನಾಗಿರ್ತವೆ ನೋಡಿ. ಚೆನ್ನಾಗಿ ಎಲ್ಲನೂ ಚೆನ್ನಾಗಿ ಬೇಯಿಸ್ಕೊಳ್ರಿ. ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಒಂದು ಈ ಥರದ್ದೊಂದು ಚಿಬ್ಳಿನ ಏನೋ ಅಂತೀವಲ್ಲ ಅದಕ್ಕೆ ಹಾಕೊಂಡ್ರೆ ಅದು ಚೆನ್ನಾಗಿರುತ್ತೆ. ತಟ್ಟೆಗೆ ಹಾಕೊಂಡ್ಬಿಟ್ರೆ ಕೆಳಗೆ ನೀರು ಹೊಡೆದಂಗೆ ಆಗ್ಬಿಡ್ತತೆ, ಅಂಥದಕ್ಕೆ ಹಾಕ್ಯಬೇಕಿಲ್ಲ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕೊಳ್ರಿ. ಎರಡನೇದು ತೋರಿಸ್ತಾ ಇದ್ದೀನಿ ನೋಡಿರಿ ನಿಮ್ಗೆ ಇನ್ನೊಂದು ಸಲ ಕ್ಲೀನಾಗಿ ಅರ್ಥ ಆಗಲಿ ಅಂತೇಳಿ. ಒಂದಿಷ್ಟಾಗಲ ಉಜ್ಕೊಂಡು ತುಂಬ್ಕೋಬೇಕು. ಅದೇ ಹೇಳಿದ್ನಲ್ಲ ನಿಮಗೆ, ಏನು ಇದಕ್ಕೆ ಕೆಟ್ಟೋಗಬಾರ್ದು ಅಂದರೆ ಇದರಲ್ಲಿ ಕೆಟ್ಟೋಗಕ್ಕೆ ಸಾಧ್ಯನೇ ಇಲ್ಲ. ಶೇಂಗಾ ಬೀಜ ಒಂದು ಮಾತ್ರ ಗಮನ ಇಟ್ಟು ಹುರಿಬೇಕು. ಯಾಕಂದರೆ ಶೇಂಗಾ ಬೀಜ ನೀವು ಜಾಸ್ತಿ ಹುರಿಕೊಂಡು ಹುರಿದ್ರಿ ಅಂತಂದರೆ ಮ್ಯಾಲೆ ಮ್ಯಾಲೆ ಬೇ ಇದಾಗ್ಬಿಡ್ತವೆ, ಮತ್ತು ಒಳಗಡೆ ಬೆಂದಿರಲ್ಲ, ಒಂಥರ ಹಸ್ಕು ಹಸ್ಕಾಗ್ಬಿಟ್ರೆ ಅವು ಹೊಟ್ಟೆ ಕೆಡುತ್ತೆ, ಆಮೇಲೆ ರುಚಿನೂ ಇರಲ್ಲ ಶೇಂಗಾ ಹೋಳಿಗೆಗಳು. ಅದಕ್ಕೇ ಅವನ್ನ ಮಾತ್ರ ಸಣ್ಣ ಉರಿನಲ್ಲೇ ಒಂದು ಹತ್ತು ನಿಮಿಷ ಜಾಸ್ತಿ ಆದರೂ ಪರವಾಗಿಲ್ಲ, ಹಗಲೆಲ್ಲ ಕೈ ಆಡಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅವು ಹುರಿತಾ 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 ಅವೇ ಸಿಪ್ಪೆ ಬಿಟ್ಕೊಂಬರ್ತವೆ, ಆಯಿತಾ. ಅವಾಗ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನೀವೇ ಎರಡು ಬಾಯಾಗ ಹಾಕೊಂಡ್ರೆ ಅದ್ರ ಟೇಸ್ಟೇ ಅವೇ ತಿಂದುಬಿಡ್ತೀರ ನೀವು ಬಾಯಲ್ಲಿ, ಅಷ್ಟು ಚೆನ್ನಾಗಿ ಹುರಿ ಘಮ ಘಮ ಅಂತಿರ್ತವೆ. ಅಲ್ಲಿವರೆಗೂ ನೀವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ ಅಷ್ಟೇ. ಬೆಲ್ಲ ಸ್ವಲ್ಪ ನಿಮಗೆ ಗೊತ್ತಾಗುತ್ತಲ್ಲ, ಆ ಒಂದು ಕಂದು ಕಪ್ ಶೇಂಗಾ ಬೀಜ ತೊಗೊಂಡ್ರೆ ಅರ್ಧ ಕಪ್ ಬೆಲ್ಲ ಕರೆಕ್ಟಾಗಿರುತ್ತೆ. ಸ್ವಲ್ಪ ಸಪ್ಪೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಕಡಿಮೆ ತಗೊಳ್ಳಿ ಅಷ್ಟೇ. ಈ ಸ್ವಲ್ಪ ಸಿಹಿ ಮುಂದಿದ್ರೇ ಚೆನ್ನಾಗಿ, ಶೇಂಗಾ ಹೋಳಿಗೆಗಳು ಎಳ್ಳು ಹೋಳಿಗೆಗಳು ಸಿಹಿ ಮುಂದ್ಗಾಸಿ ಇರಬೇಕು, ಅವಾಗ ಚೆನ್ನಾಗಿರ್ತವೆ. ಈ ಥರ ಎಲ್ಲ ಉಜ್ಕೊಬರ್ರಿ ನೀಟಾಗಿ, ಎಲ್ಲ ಕಡೆ ಒಂದೇ ಸಮಕ್ಕಿರೋ ಥರ ಉಜ್ಕೊಂಡು ಬಂದು ಇದನ್ನು ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಇದನ್ನ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಬಂತು ಅಂತೇಳಿ. ಇಂಥ ಶೀತದ ಗಾಲಕ್ಕೆ ತಿನ್ಬೇಕು ಇವನ್ನ, ಆರೋಗ್ಯಕ್ಕೆ ಒಳ್ಳೆಯದು, ಚರ್ಮಕ್ಕೂ ಒಳ್ಳೆಯದು. ಅಷ್ಟೇ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ತರಹ ರೆಸಿಪಿಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೊಸದಾಗಿ ನೀವು ಅಡುಗೆ ಕಲಿತಾ ಇದ್ದರೆ ನೀವು ನಮ್ಮ ಚಾನಲಿಂದ ನೀವು ಕಲಿಬಹುದು, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಅಲ್ವಾ. ಎರಡೂ ಕಡೆ ನೀಟಾಗಿ ಬೇಯಿಸ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಬೇಯಿಸ್ಕೊಳ್ಳಿ ಅಷ್ಟೇ. ಇವು ಎಣ್ಣೆ ಎಣ್ಣೆ ಏನು ಹಾಕೋದು ಬೇಡ, ಇದರಲ್ಲೇ ಎಣ್ಣೆ ಅಂಶ ಇರುತ್ತೆ ಶೇಂಗಾ ಬೀಜದಲ್ಲಿ, ಅದೇ ಎಣ್ಣೆ ಬಿಟ್ಕೊಳ್ಳುತ್ತೆ. ನೀವು ರಾತ್ರಿ ಮಾಡಿದರೆ ಬೆಳಿಗ್ಗೆ ಎಷ್ಟೊತ್ತಿಗೆ ಅದೇ ಫುಲ್ ಎಣ್ಣೆ ಬಿಟ್ಕೊಂಡಿರುತ್ತೆ. ನೀವು ಬೇಕು ಅಂತಂದರೆ ತುಪ್ಪವನ್ನು ಹಾಕೋಬೋದು, ತಿನ್ಬೇಕಾದ್ರೆ ಕೂಡ ತುಪ್ಪವನ್ನು ಬಳಸ್ಬೋದು, ಚೆನ್ನಾಗಿರುತ್ತೆ. ಬಟ್ ಬೇಯಿಸೋದಕ್ಕೇನು ಎಣ್ಣೆ ಬೇಕಾಗಲ್ಲ ಇದಕ್ಕೆ, ಆಯಿತಾ. ಹಾಗೆ ಬೇಯಿಸ್ಬೋದು. ನಾನ್ ಸ್ಟಿಕ್ಕಲ್ಲಿ ಬೇಯಿಸ್ತಾ ಇದ್ದರೆ ಅಂದರೆ ನಿಮಗೇನು ಕಷ್ಟ ಆಗಲ್ಲ, ಬಟ್ ಕಬ್ಬಿಣದ ಹಂಚಲ್ಲಿ ಬೇಯಿಸಿದ್ರೆ ಚೆನ್ನಾಗಿ ಬೇಯ್ತವೆ ಅಂತ ಅಷ್ಟೇ. ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ.